ಅಯ್ಯೋ ದೇವರೇ, ಏನ್ ನಡೀತಾ ಇದ್ದದಪ್ಪ ಈ ನನ್ನ ಮನೆಯಲ್ಲಿ? ನನ್ನ ತಮ್ಮ ಆನಂದ ಕಳ್ತನ ಮಾಡ್ತಾನ? ಇಲ್ಲ, ಅವನು ಕಳ್ತನ ಮಾಡುವುದಕ್ಕೆ ಸಾಧ್ಯನೇ ಇಲ್ಲ. ಇದರಲ್ಲಿ ಏನೋ ರಹಸ್ಯ ಇದೆ. ಏನೇ ಆಗ್ಲಿ, ನಾನು ದುಡುಕಿ ನನ್ನ ಒಡ ಹುಟ್ಟಿದ ತಮ್ಮ ಆನಂದನ ಮನೆಯಿಂದ ಹೊರ ಹಾಕಿ ತಪ್ಪಾಡ್ಬಿಟ್ಟೆ. ಒಂದು ದಿನವೂ ನನ್ನ ತಮ್ಮ ನನ್ನ ಬಗ್ಗೆ ಕೆಟ್ಟದಾಗಿ ಮಾತನಾಡ್ದವನಲ್ಲ. ನಾನು ಏನೇ ಅವಮಾನ ಮಾಡಿದ್ರು ಸಹಿಸ್ಕೊಂಡು ಸುಮ್ಮನೆ ಇರ್ತಾ ಇದ್ದ. ಆದರೆ ಅವನನ್ನು ಕಂಡ ತಕ್ಷಣ ನನಗೆ ಏಕೆ ಕೆಟ್ಟ ಕೋಪ ಬರುತ್ತೋ ಕಾಣಲ್ಲಪ್ಪ. ಸೂರ್ಯ ಯಾವತ್ತು ನನ್ನ ಬಗ್ಗೆ ಕೆಟ್ಟದಾಗಿ ಮಾತನಾಡ್ದವನಲ್ಲ. ಆದರೆ ಇವತ್ತು ಆಡಿದ ಒಂದೊಂದು ಮಾತನ್ನು ಕೇಳಿ ನಾನು ಮನೆ ಬಿಟ್ಟು ಎಲ್ಲಿಯಾದರೂ ದೂರ ಹೊರಟು ಹೋಗ್ಬೇಕು ಅಂತ ನಿರ್ಧಾರ ಮಾಡಿದೆ. ಆದ್ರೆ ನನ್ನ ಹೆಂಡತಿ ಮುಖ ನೋಡ್ಕೊಂಡು ಅಸಹಾಯಕನಾಗಿ ಬಿಟ್ಟೆ. ಅಯ್ಯೋ ಶಿವನೇ, ನನ್ನ ಮನಸ್ಸಿನ ನೋವುಗಳನ್ನು ಯಾರ ಹತ್ರ ಹೇಳ್ಕೊಳ್ಳಪ್ಪ?
ಯಾಕ್ರಿ ಅಳ್ತಾ ಇದ್ದೀರಾ? ನೋಡಿ, ನೀವು ಅಳೋದನ್ನ ನನ್ನ ಕಣ್ಣಲ್ಲಿ ನೋಡಕ್ಕಾಗಲ್ಲ ಅಂದ್ರೆ ಸೂರ್ಯ ಏನೇನೋ ಮಾತಾಡ್ದ ಅಂತ ತಲೆ ಕೆಡ್ಸ್ಕೋಬೇಡಿ. ನನ್ನ ತಮ್ಮ ಮಾಡಿರೋ ತಪ್ಪನ್ನಕ್ಕೆ ನಾನು ನಿಮಗೆ ಕಾಲ ಬಿದ್ದು
ಏನ್ ಮಾಡ್ತಾ ಇದ್ಯಾ? ಇದೆಲ್ಲ ನಮ್ಮ ಪೂರ್ವ ಜನ್ಮದ ಪಾಪ ಕರ್ಮಗಳು. ಹೀಗೆ ನಡೆಯಬೇಕೆಂದು ವಿಧಿಯ ನಿಯಮ ಇರುವಾಗ ಆ ಜಗತ್ ಸೃಷ್ಟಿಕರ್ತನಿಂದ ತಪ್ಪಿಸಲು ಸಾಧ್ಯವಿಲ್ಲ ಭಾರತಿ, ಸಾಧ್ಯವಿಲ್ಲ.
ರೀ, ಜೀವನದಲ್ಲಿ ನಾವು ಅನ್ಕೊಳ್ಳೋದೇ ಒಂದು, ಆದ್ರೆ ನಡೆಯೋದೇ ಇನ್ನೊಂದು. ಆದ್ರೆ ನಾವ್ ಯಾವುದಕ್ಕೂ ತಲೆ ಕೆಡ್ಸ್ಕೋಬಾರ್ದು. ಅಂದ್ರೆ ಬಂದಿದ್ದನ್ನೆಲ್ಲ ಧೈರ್ಯವಾಗಿ ಎದುರಿಸ್ಬೇಕು. ಆದ್ರೆ ಯಾವುದೇ ಕಾರಣಕ್ಕೂ ಯಾವುದೇ ಕ್ಷಣದಲ್ಲೂ ನೀವು ನನ್ನನ್ನ ಬಿಟ್ಟು ಹೋಗ್ತೀನಿ ಅಂತ ಮಾತ್ರ ಹೇಳ್ಬಾರ್ದು.
ಭಾರತಿ, ನಿನ್ನ ಗುಣ ನಡತೆ ಬಗ್ಗೆ ನನಗೆ ಗೊತ್ತಿಲ್ವೇನೆ? ನಾನೇನಾರು ದುಡುಕೆ ಅನಾಹುತ ಮಾಡ್ಕೊಂಡ್ಬಿಟ್ರೆ ನೀನು ಜೀವಂತವಾಗಿ ಬದುಕುದಿಲ್ಲ ಅಂತ ನನಗ್ ಗೊತ್ತು ಕಣೆ. ಆದ್ದರಿಂದ ಈ ಜೀವ ಇನ್ನು ಜೀವಂತವಾಗಿ ಬದುಕಿದೆ ಭಾರತಿ. ನಾವು ಒಂದೇ ಬಂಡಿಯ ಎರಡು ಚಕ್ರಗಳಿದ್ದಂತೆ ಸಮನಾಗಿ ನಡೆಯಬೇಕು. ಬಂದಂತಹ ಕಷ್ಟಗಳನ್ನ ಎದುರಿಸಲೇಬೇಕು ಭಾರತಿ, ಎದುರಿಸಲೇಬೇಕು. ಭಾರತಿ, ಈ ಪತ್ರದಾಗೆ ಕೆಲವು ಕಡೆ ಸಹಿ ಮಾಡ್ತೀಯಾ?
ಏನ್ರಿ ಇದು? ಬಿಲ್ ಪತ್ರ ತರ ಇದೆ.
ಭಾರತಿ, ನಿನ್ ಗಂಡನ ಮೇಲೆ ನಂಬಿಕೆ ಹೊರಟೋಯ್ತೇನೆ. ನಾವು ರಬ್ಬರ್ ಫ್ಯಾಕ್ಟ್ರಿಗೆ ಬ್ಯಾಂಕ್ನಿಂದ ಸಾಲ ಪಡೆಯುವುದಕ್ಕೆ ತಂದಿರುವಂತ ಅಗ್ರಿಮೆಂಟ್ ಪೇಪರ್ ಬೇಕಾದ್ರೆ ಓದೇ ಸಹಿ ಮಾಡು.
ರೀ, ಏನ್ರಿ ಈ ರೀತಿ ಮಾತಾಡ್ತಿದ್ದೀರಾ? ಅಂದ್ರೆ ಇಷ್ಟು ವರ್ಷ ನಿಮ್ ಮೇಲೆ ನಂಬಿಕೆ ಇಲ್ದೇನೆ ನಾನು ನಿಮ್ ಜೊತೆ ಸಂಸಾರ ಮಾಡೋದ? ಎಲ್ಲಿ ಸೈನ್ ಮಾಡ್ಬೇಕು ಅಂತ ಹೇಳ್ರಿ, ಕಣ್ ಮುಚ್ಕೊಂಡು ಸೈನ್ ಮಾಡ್ತೀನಿ.
ನನಗ್ ಗೊತ್ತು ಕಣೆ, ನನ್ನ ಹೆಂಡತಿ ಮನಸ್ಸು ಬಂಗಾರ ಅಂತ. ಭಾರತಿ, ನಿನ್ನ ಗಂಡನ ಮೇಲೆ ಎಷ್ಟೊಂದು ನಂಬಿಕೆ ವಿಶ್ವಾಸ ಇಟ್ಕೊಂಡಿದ್ದೀಯೆ. ನಿನ್ನನ್ನು ಮಡದಿಯಾಗಿ ಪಡೆಯುವುದಕ್ಕೆ ನಾನು ನೂರಾರು ಜನ್ಮದಲ್ಲಿ ಪುಣ್ಯ ಮಾಡಿದ್ದೆ ಕಣೆ.